ಜೋಯಿಡಾ ತಾಲೂಕಿನಲ್ಲಿ ವಾರ್ಕರಿಯರಿಗಾಗಿ ಹುಬ್ಬಳ್ಳಿ ಪಂಡರಪುರ ರೈಲು ಆರಂಭವಾಗಲಿರುವ ಹಿನ್ನೆಲೆಯಲ್ಲಿ ಜೋಯಿಡಾ ತಾಲೂಕು ವಾರ್ಕರಿ ಮೇಳ ಆಯೋಜಿಸಲಾಗಿತ್ತು. ಜೋಯಿಡಾ ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಾರ್ಕರಿ ಸಂಪ್ರದಾಯ ಇರುವುದರಿಂದ ಹಾಗೂ ಈ ಸಂಪ್ರದಾಯ ಮತ್ತಷ್ಟು ವಿಸ್ತರಿಸಬೇಕೆಂಬ ಉದ್ದೇಶದಿಂದ ಹುಬ್ಬಳ್ಳಿ ಪಂಡರಪುರ ನೇರ ರೈಲು ಪ್ರಾರಂಭವಾಗುತ್ತಿರುವ ಸಂತೋಷದಲ್ಲಿ ರಾಮನಗರ ಸಮೀಪದ Kumbeli Naka ದಲ್ಲಿ ಭಾನುವಾರ 26ರಂದು ಜೋಯಿಡಾ ತಾಲೂಕು ವ್ಯಾಪ್ತಿಯ ವಾರ್ಕರಿಯ ಸೀಮಿತ ಮೇಳವನ್ನು ನಡೆಸಲಾಯಿತು. ಬೆಳಿಗ್ಗೆ ಫೋಟೋ ಪೂಜೆ ನಂತರ ಬೆಳಿಗ್ಗೆ 10ರಿಂದ 11ರವರೆಗೆ ಜಯ ಜಯ ರಾಮಕೃಷ್ಣ ಹರಿ ಎಂಬ ಬೀಜ ಮಂತ್ರದ ನಾಮಜಪ ನಡೆಯಿತು. ನಂತರ ಪ್ರವಚನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಬಳಿಕ ಸಮಸ್ತ ಜೋಯಿಡಾ ತಾಲೂಕಿನಿಂದ ಆಗಮಿಸಿದ ವಾರಕರಿಯರಿಗೆ Mahaprasad ದ ವ್ಯವಸ್ಥೆ ಮಾಡಲಾಗಿತ್ತು. ಸಂಜೆ 3ರಿಂದ 5ರವರೆಗೆ ಪಂಡರಪುರದ ಗುರುವರ್ಯ Gopal Anna Bhausaheb Vaskar ಅವರ ಕೀರ್ತನಾ ಕಾರ್ಯಕ್ರಮ ನಡೆಯಿತು. ಶಾಸಕ ದೇಶಪಾಂಡೆ ಅವರು ರೈಲ್ವೆ ಸಚಿವ ವಿ ಸೋಮಣ್ಣ ಅವರಿಗೆ ಹುಬ್ಬಳ್ಳಿ ಪಂಡರಪುರ ರೈಲು ಶೀಘ್ರ ಪ್ರಾರಂಭಿಸಲು ಮನವಿ ಸಲ್ಲಿಸಿದರು. ಶೀಘ್ರದಲ್ಲೇ ವಾರಕರಿಯರಿಗಾಗಿ ಈ ರೈಲು ಚಾಲನೆಗೊಳ್ಳಲಿದೆ ಎಂದು ತಿಳಿದು ಬಂದಿದೆ. ಇದರಿಂದ ಜೋಯಿಡಾ ತಾಲೂಕಿನ ಜೊತೆಗೆ ಖಾನಾಪುರ ಮತ್ತು ಬೆಳಗಾವಿ ತಾಲೂಕಿನ ವಾರಕರಿಯರಿಗೂ ಪ್ರಯೋಜನವಾಗಲಿದೆ. Nikhila Surkar, KNN Kannada news, Ramnagar.